Everyone, good morning, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇನೆ ನೋಡತ್ತೀರಿ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಬಂದು ಲಕ್ಷ್ಮೀ ಪೂಜೆದಾಗಿರ್ತದ. ಮಾರ್ನಿಂಗ್ ಮಾರ್ನಿಂಗೆ ನಿನ್ನೆ ಲೇಟ್ ನೈಟ್ ಬಂದು ಒಂದು ಸ್ವಲ್ಪ ಲೇಟ್ ಎದ್ದು ಹೀಗೆ ಚಹಾದು ಕುಡಿದು ಜಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಏನೇನಾಗ್ತದ ಅಂತ ಹೇಳ್ತೀನಿ, ಬನ್ನಿ. ಮಾರ್ನಿಂಗೇ ಹೋಗಿ ತಂದರ ಕಣ್ಣಿ ಮಾರ್ಕೆಟಿಗೆ. ನಾವು ಹೇಳೋಕ್ಕಿಂತ ಮುಂಚೆನೇ ಹೋಗಿ ತಂದಾರ ನೋಡ್ರಿ. ಇದೊಂದು ಕೆಲಸ ಆಯಿತು ಇವತ್ತಿಂದು. ನೆಕ್ಸ್ಟ್ ಒಳಗಡೆ ಏನೇನು ಮಾಡಬೇಕು ಅಂತಂದು ಎಲ್ಲ ನಡ್ದದ ಪ್ರಿಪ್ರೇಷನ್ ಹೀಗೆ ಸದ್ಯಕ್ಕೆ ನನ್ನ ಮಕ್ಕಳು ಮಾಡ್ಲತ್ತಾರ.
ಫೈಲ್ ಇದು, ಫೈಲ್ ಇದು.
ಹ್ಞೂ ಹೋಗೋ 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 ಮಾಡ್ತಾ ಹೋಗೋ ಹೋಗೋ ಹೋಗೋ
ಕಾಲಿಗೆ ಚಪ್ಪಲಿ ಹಾಕ್ತಾನ
ನೋಡ್ರಿ. ಲೈಕ್ ಶೇರ್ ಕಮೆಂಟ್ ಹೇಳಿ ನೋಡೋಣ.
ಬಿಡು ಬಿಡು.
ಏನು ಮಾಡಬೇಕು
ದೊಡ್ಡ ಮಮ್ಮಿ ನೀರು.
ನೋಡ್ದಿ, ದೊಡ್ಡ ಮಮ್ಮಿನ ವಿಡಿಯೋ ಅಂತ ಹೇಳಪ್ಪ. ಹೆಂಗೆ ಹೇಳ್ತೀನಿ ನಾ ಹೇಳು, ಇದು ಬಿಡು.
ನೀರು, ದೊಡ್ಡ ಮಮ್ಮಿ ನೀರು.
ಹ್ಞೂ
ಮತ್ತೆ ಲೈಕ್ ಕರೋ, ಚಾನಲ್ ಸಬ್ಸ್ಕ್ರೈಬ್ ಕರೋ.
ಶೇರ್ ಸಬ್ಸ್ಕ್ರೈಬ್ ಮಲ್ಕೊಂಡು ಹೇಳ್ತಾರ ಗುವಿ.
ಮತ್ತೇನು ಮಾಡ್ತಿ?
ಈ ಸೈಡ, ಈ ಸೈಡ್.
ಇಂಗ್ಲೀಷು ಇಂಗ್ಲೀಷು.
ಹಾಂ ರೈಟ್. ದೊಡ್ಡದು ಕೊಳ್ಳೇನ ಹಾಕಬೇಕು. ಲಡ್ಡು ಏನು ಮಾಡ್ಲತ್ತಿದು?
ಹಾಕ್ಲತ್ತಲ್ರಿ, ಹಾಕ್ಲತ್ತಲ್ರಿ. ಲೇ ಬೀಳಬಾರ್ದು. ಹಾಕ್ಲತ್ತೀವಿ, ಹಾಕ್ಲತ್ತೀವಿ, ಹಾಕ್ಲತ್ತೀವಿ. ನಾನು
ಹೆಂಗನು ಹೆಂಗಮ್ಮ ಹೆಂಗೆ ಹೇಳು,
ಮಾಡು ಮಾಡು.
ಹೆಂಗೆ ಮಾಡ್ದೊಳಗೆ ಹೇಳು ಪಟ್ಟಂತ.
ಹಾಕ್ಲತ್ತಲ್ರಿ, ಮಾಡು ಮಣ್ಣಿ ಹಾಕ್ಲತ್ತೀವಿ ಕೊಟ್ಟಿಲ್ಲ.
ಇವತ್ತಿನ ವ್ಲಾಗ್ ಬಂದು ಲಕ್ಷ್ಮೀ ಪೂಜೆದ ವ್ಲಾಗ್ ಆಗಿರ್ತದ. ಎಲ್ಲ ರೆಡಿ ಮಾಡ್ಲತ್ತಾರ ನೋಡ್ರಿ, ಸಣ್ಣವ್ರು ದೊಡ್ಡವರು. ಇವ್ರೆಲ್ಲರ್ಕಿನ್ನ ದೊಡ್ಡವರು ನಮ್ಮ ಮನೇಲಿ. ದೊಡ್ಡವ್ರು ಇದ್ದಿರಲ್ಲ ನೀವು? ಹ್ಞೂ ಅಂತ ಆಯಿತು. ಸೋಫಾ ಎಲ್ಲ ಈ ಕಡೆ ಬಂದವ. ಅಲ್ಲಿ ಆ ಜಾಗಕ್ಕಲ್ಲಿ ಇವತ್ತು ಪೂಜೆ ಮಾಡಬೇಕು. ಹ್ಞೂ ಹಾಕಿ ಬಡ ಬಡ ಹಾಕ್ರಿ, ದೊಡ್ಡವ್ರ ಕೆಲಸ ನಡೆದದ.
ಹಿಂಗ ಆಯ್ತು ಆಯ್ತು.
ಡನ್.
ಅವ
ಹಾಳಾತ ಇಲ್ಲಿ.
ಇರ್ಲಾಕ್ ಮಾಡು, ಹೊರಗದು ಬರ್ತ.
ಒಂದೇ ಸತಿ ಬರ್ತಾವ ಪರಮಿ.
ಹ್ಞೂ ಹಚ್ಚ.
ಯಾಕೆ ಚಿರ್ಲತ್ತಾರ ಅವ್ರು?
ಯಾರೇನು ಪ್ರತಿ ಏನು ಲೈಟೇ ಹೋಯ್ತು ಹೋಗ್ಯತ.
ಒಮ್ಮೆ
ಇದು ಹೋಗ್ಯದಲ್ಲವ.
ಹಚ್ಚ್ರಿ ಅದ್ರದ್ದು ಅದಕ್ಕೆ. ನಿಂದ್ರ. ಹ್ಞೂ,
ಏ ರಾಣಿ ಮಹಾರಾಣಿ ಹೋಲಿ ಹ್ಯಾಪಿ ಹೋಲಿ.
ಹಚ್ಕೋರಿ, ಹಚ್ಕೋರಿ.
ಬದ್ಲಿ.
ನಿಂದ್ರ ಬ್ಯಾಲೆನ್ಸ್ ಬರ್ತದೆ ನಿಂದ್ರ. ಹಾಂ
ಇವ ಜೈ ಭೀಮ್.
ಜೈ ಭೀಮ್, ಜೈ ಭೀಮ್,
ಹ್ಞೂ, ಯಾರೇ ಒಬ್ರು ಇನ್ನೊಬ್ರು ಹೋರಿ.
ಬಾಂಚ್ಕ.
ಅಕ್ಕಿ ಇಲ್ಲ, ಹಾಂ, ಡುಮ್ಮಿ ಒಬ್ರೇ ಹತ್ತಿರಿ.
ಯಾರೇ ಒಬ್ರು ಒಟ್ಟ.
ಹಾಂ
ಹ್ಮ್.
ಸಾವ್ಕಾಶ ಸಾವ್ಕಾಶ.
ಹಾ,
ಓಡ್.
ಏನತ್ತ?
ಐದ್ನೂರು ರೂಪಾಯಿ ತಗೋ, ಐನೂರು ರೂಪಾಯಿ ಅಂತ ಅಕ್ಕಿಗೆ.
Wait a minute, let me handle it. ಪಪ್ಪನ್ photo ತೆಗಿಯೋಣ. ಪಪ್ಪನ್ ಫೋಟೋ ಸ್ನ್ಯಾಪ್ ಸರಿ ಲಡ್ಡು ಸರಿ.
ರೈಟ್.
ಸರಿ.
ಒಂದು ಮಂತ್ರ
ಏ ಉಳ್
ಸಮಾಧಾನ ಇದು ಒಟ್ಟು ಬಾಂಧಲ್ಲಿ.
ಹಾ, ನಿಂದರು.
ಹ್ಞೂ, ಇಡ್ರಿ.
ಎಲ್ಲಿ ಇಳಿದ್ರ?
ಅದ್ರೊಳಗೆ ಹಚ್ಚ್ರಿ.
ಹ್ಞೂ.
ಇಟ್ಕೊ ಈಗ.
ಇಲ್ಲ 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 ಇಲ್ಲ, ಎಲ್ಲಿ ಹೋಗ್ತಾ ಹೋಗ್ಬೇಕ.
ಊದ ಏನದಕ್ಕೆ ಧೂಪ್ ಹಚ್ರಿ.
ಬಾಮು. ಫೋಟೋ ನಡೀತು.
ನಿಂದು ಟುಮ್ಮಿ ನಿಂದು.
ಇದು ಮಕ್ಕಳು ಇದು ತಲೆ.
ಪಪ್ಪ ನಿಂದ್ರು, ಪಪ್ಪ ಪಪ್ಪ ನಿಂದ್ರು.
ಏ ಪಾಪ, ಏನಾಗಲ್ಲ.
ದೀಪ ಇದು ಹಚ್ಚಿರಿ.
ಹ್ಮ್ ಏ ಕಣ್ಣ, ಬರ್ರಿ ಕೆಳಗ್ ಬರ್ರಿ. ಅಲ್ಲಿ ನಿಂದ್ರೆ ಏ ಪ್ರತಿ ಅಲ್ಲಿ ನಿಂದ್ರು. ಯವ್ವ ಪ್ರತ್ಯು,
ಹ್ಯಾಪಿ ದಿವಾಲಿ.
ಏನ್ ಡೇಂಜರ್ ಏ ಅನುಷ್ಕಾ, ಯಾಕ? ಹ್ಯಾಪಿ ದಿವಾಲಿ. ಯಾಕ ಏ ಲಡ್ಡು, ಯಾಕ?
ನಾ ಹಚ್ಚಿ ಬನ್ನಿ.
ಮೈ ಮ್ಯಾಗ ಬರ್ತದೆ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇನೆ ಹಾಗೆ ವಿಡಿಯೋ ನೋಡ್ಲತ್ತೀರಿ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇನ್ನೊಮ್ಮೆ ಎಲ್ರಿಗೂ ಹ್ಯಾಪಿ ದಿವಾಲಿ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬದವರಿಗೂ ಅಂತ ಹೇಳ್ತಾ thanks for watching, bye, take care.